ಪೀಸ್ಫುಲ್ ಆಗಿ.
And Divya Suresh ಸ್ವಲ್ಪ ಚಬ್ಬಿ ಚಬ್ಬಿ ಆಗಿದ್ದಾರೆ ಅಂತ ಅನಿಸುತ್ತೆ ಅಲ್ವಾ?
ಅಲ್ಲ. ಯಾ.
ಸೂಪರ್ ಮ್ಯಾಮ್. ನಿಮ್ಮ ಒಂದು ಸಿನಿಮಾ ಹಿರಣ್ಯ ಒಂದು ವಿಶೇಷ ಪಾತ್ರದ ಮೂಲಕ ಹೊರ ಬರ್ತಿದ್ದೀರಾ, ಹೇಗೆ ಅನಿಸ್ತಿದೆ? ನಿಮ್ಮ ಪಾತ್ರದ ಬಗ್ಗೆ ಒಂದೆರಡು ಮಾತು.
ಡೆಫಿನೆಟ್ಲಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ that after some time ನಂದು ತ್ರಿಪುರ ಸುಂದರಿ ಆಗಿದ ನಂತರ ನನ್ನ ಕನ್ನಡದಲ್ಲಿ ನನ್ನ ಸಿನಿಮಾ ರಿಲೀಸ್ ಆಗ್ತಿದೆ ಅನ್ನೋದು, ಅದು ಹಿರಣ್ಯ ಮುಖಾಂತರ. ಅಂಡ್ ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ನಾನು ನಟನೆ ಮಾಡಿರ್ತಕ್ಕಂಥ ಪಾತ್ರದ ಬಗ್ಗೆ, ನನ್ನ ಸಿನಿಮಾನಲ್ಲಿ ಹೀರೋಗೂ ಇಂಟ್ರಡಕ್ಷನ್ ಸಾಂಗ್ ಇಲ್ಲ, ನನ್ನ ಪಾತ್ರಕ್ಕೆ ಇಂಟ್ರಡಕ್ಷನ್ ಸಾಂಗ್ ಇದೆ. And I feel so blessed. ಯಾಕೆ ಅಂತಂದ್ರೆ ಎಲ್ಲರೂ ಕಾತುರದಿಂದ ಕಾಯ್ತಿರ್ತಾರೆ, ಓಕೆ ನನಗೂ ಈ ತರ ಸಾಂಗ್ ಇರ್ಬೇಕಾಗಿತ್ತು, ನಾನು ಈ ತರ ಪಾತ್ರ ನಿಭಾಯಿಸ್ಬೇಕಾಗಿತ್ತು ಅಂತ. ಸೊ ಬೈ ಗಾಡ್ಸ್ ಗ್ರೇಸ್ ನನಗೆ ಈ ಪಾತ್ರದ ಆಫರ್ ಬಂತು ಆ್ಯಂಡ್ ಎಲ್ಲ ಒಳ್ಳೆ ರೀತಿಯಿಂದ ನಡೀತು. ಆ್ಯಂಡ್ ನಮ್ಮ ಸಿನಿಮಾ ಇದೇ ಜುಲೈ 19 ರಿಲೀಸ್ ಆಗ್ತದೆ. I am so excited for that.
Super ma'am. After Bigg Boss ಇದೊಂದು ಕಮ್ಬ್ಯಾಕ್ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಅಲ್ಲಿ ನೀವು ಇರ್ಬೇಕಾದ್ರೆ ಬಹಳಷ್ಟು ಜನ ನಿಮ್ಗೆ ಅಭಿಮಾನಿ ಆಗಿದ್ರು. ಆ್ಯಂಡ್ ಹುಡುಗರು ಕೂಡ ದಿವ್ಯಾ ಸುರೇಶ್ ಅಂದ್ರೆ ಒಂದು ಕ್ರಶ್, ಆ ಥರ ಒಂದು ಫ್ಯಾನ್ ಬೇಸ್ನ ಕ್ರಿಯೇಟ್ ಮಾಡ್ಕೊಂಡು ಅದಾದ್ಮೇಲೆ ಒಂದು ಸೀರಿಯಲ್ ಮುಖಾಂತರ ಹೊರಗಡೆ ಬಂದು ಅದಂತೂ ಬಹಳ ಸುದ್ದಿನೇ ಆಯ್ತು. ಮೆಟ್ರೋ ಅಲ್ಲಿ ಹೋಗ್ತೀರಾ, ಹೊರಗಡೆ ಹೋಗ್ತೀರಾ, ಒಂದು ವೈರಲ್ ಆಗೋಯ್ತು. ಯಾರಿದು I mean ಸ್ವರ್ಗದಿಂದ ಬಂದು ಇಲ್ಲಿ ವಾಕ್ ಮಾಡ್ತಿದ್ದಾರೆ ಅನ್ನೋ ಥರನೇ ಒಂದು ಟ್ರಾಲ್ಸ್ ಅದರಿಂದ ಶುರು ಆಯಿತು.
ಬಂದಿರೋರು ಅಂತ.
ಸೊ ಒಂದು ತುಂಬಾನೇ ವೈರಲ್ ಆಗಿರುವಂಥ ಹೀರೋಯಿನ್ ಅಂತಾನೆ ಹೇಳ್ಬೋದು. ಸೊ ಜನ ಈ ಒಂದು ಪಾತ್ರನ ಅಕ್ಸೆಪ್ಟ್ ಮಾಡ್ತಾರೆ, ಇನ್ನಷ್ಟು ಸಪೋರ್ಟ್ ಮಾಡ್ತಾರೆ ಅಂತ ಅನ್ನಿಸ್ತಿದ್ಯಾ ಹೇಗೆ?
ಡೆಫಿನೆಟ್ಲಿ ಮ್ಯಾಮ್, ನನಗೆ ಬಿಗ್ ಬಾಸ್ ಆದ್ಮೇಲಿಂದ ನನ್ನನ್ನ ಇಷ್ಟಪಡ್ತಿರೋರು ಇದಾರಲ್ಲ, I don't want to call them as fans. ನನ್ನನ್ನ ಇಷ್ಟಪಡ್ತಿರೋ ನನ್ನ ಜನಗಳು, they've always been excited. Next project ಏನು ಮ್ಯಾಮ್ ನಿಮ್ದು, ನೆಕ್ಸ್ಟ್ ಏನ್ ಬರ್ತಿದೆ, ನೆಕ್ಸ್ಟ್ ಯಾವ ಸೀರಿಯಲ್, ನೆಕ್ಸ್ಟ್ ಯಾವ ಸಿನಿಮಾ, ಈ ತರ ಬೀನ್ ನನ್ ಕೇಳ್ತಾನೆ ಇರ್ತಾರೆ, ಮೆಸೇಜ್ ಬರ್ತಾನೆ ಇರುತ್ತೆ. ಸೊ ಡೆಫಿನೆಟ್ಲಿ ಅವ್ರಿಗೆ ಬಹಳ ಖುಷಿ ಆಗುತ್ತೆ ಅಂತ ಅನ್ಸುತ್ತೆ. They are all very, I mean, ಅವರು ನಾವು ಬರೋದಾ, ನಾವು ಬಂದ್ರೆ ಅಲ್ಲಿ ಇದಾಗುತ್ತಾ ಅನ್ನೋದೆಲ್ಲ ನನಗೆ ಕೇಳಿದ್ರು. Yes, they are gonna be so happy. And ಅವ್ರ ಖುಷಿನ ನೋಡೋದೇ ನನಗೊಂಥರ ಖುಷಿ. ಅಂದ್ರೆ ನನಗ್ ಸಿಕ್ಕಾಪಟ್ಟೆ ಎಕ್ಸೈಟ್ ಇದೆ ಆಲ್ರೆಡಿ, ಹೆಂಗ್ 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 ಬಂದಿದೆ ಏನು ಅಂತ. ಸೊ ಅವರಂತೂ ಡೆಫಿನೆಟ್ಲಿ ಎಂಜಾಯ್ ಮಾಡ್ತಾರೆ ನನ್ನ ಸಿನಿಮಾನ, ನೋ ಡೌಟ್ ಇನ್ that.
Trailer ನೋಡೋದಲ್ಲ, ಈಗ ನೀವು ಪೂರ್ತಿ ಟ್ರೈಲರ್ ನೋಡಿದಿರಾ, ಹೇಗೆ ಅನ್ನಿಸ್ತು ನಿಮ್ಮನ್ನ ನೀವೇ ಒಂದು ಸ್ಕ್ರೀನ್ ಅಲ್ಲಿ ನೋಡಿದಾಗ?
Oh yes, ಅದೇ ಟ್ರೇಲರ್ ನೋಡಾದ್ಮೇಲಿಂದ ಇನ್ನೊಂದ್ ಸ್ವಲ್ಪ ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿದೆ ನನಗೆ. ಸಿನಿಮಾ ಹೇಗ್ ಬಂದಿದೆ, ನನ್ನ ಸಾಂಗ್ ಹೇಗ್ ಬಂದಿದೆ, ಅದು ಬಿಗ್ ಸ್ಕ್ರೀನ್ ಅಲ್ಲಿ ಹೇಗ್ ಕಾಣಿಸುತ್ತೆ ಅಂತ. Because ನನ್ನ ಒಂದು ಸಿನಿಮಾ ಜರ್ನಿನಲ್ಲಿ, ನನ್ನ ಈ ಕರಿಯರ್ನಲ್ಲಿ ಮೊದಲನೇ ಸಾಂಗ್ ನನಗೆ ಇಂಟ್ರೊಡಕ್ಷನ್ ಸಾಂಗ್ ಅಂತ ಒಂದು ಸಿನಿಮಾಯಿಂದ ಬರ್ತಿದ್ದೀನಿ ಅಂತಂದ್ರೆ ಅದು ಹಿರಣ್ಯ ಮುಖಾಂತರನೇ. ಸೊ ಅದಕ್ಕೆ ನಾನು ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದೆ.
Super ma'am, thank you so much, all the very best.
Thank you ma'am.